ಹೊಸ ಸುದ್ದಿ, ಹೊಸ ವಿಚಾರ, ಹೊಸ ಒಂದೇನೋ ಅನ್ಕೋರಿ.
ನಾ ಸುಮ್ ಬರ್ಯಾಕತ್ತೀನಿ.
ದೀಪಾನ ಅಕ್ಷರ ನೋಡ್ರಿ ಗೈಸ್, ಇದು ಬೆಳೆದಿದ್ದು ಗೋಲ್ಡ್ ಆಗುತ್ತೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಜಲ್ದಿ ಜಲ್ದಿ. ಬರ್ತೀನಿ ತಡಿ, ಬರ್ತೀನಿ ತಡಿ, ಚಂದಾಗಿ ಬರ್ದು ತೋರಿಸ್ತೀನಿ ತಡಿ. ಮತ್ತು ನಮ್ಮ ಕ್ಲಾಸ್ಮೇಟ್ ಯಾರು ನೋಡಿ ಎಷ್ಟು ನಾಟಕ ಮಾಡ್ತಾನ ಮಗ ಅಂತಾರೆ. ಚಲೋ ಐತಿ, ಇದನ್ನ ಹರಿದು ಪರದೆ ಮಾಡ್ತಾಳಂತಿ. ಈ ಕಡೆ ಮಶ್ರೂಮ್ ಮಾಡಕತ್ತಾಳ, ಈ ಕಡೆ ಬಿರಿಯಾನಿ ಬಂದೈತಿ ನಮಗೆ. ಟೇಕ್ ಕೆಡಬಾರ್ದ ಅಂತ ಎಷ್ಟು ರಿಸ್ಕ್ ತೊಳಗತ್ತಾಳ ದೀಪಾವ.
ಕರ್ಚ ಕುಡ್ದು ಕುಡ್ದು ಕರ್ಗಾಗ್ಯ ನೀವು.
ದೀಪಾ ನೀವು ಹೇಳೋಳು ನನಗೂ. Guys, welcome back to Crazy Couples YouTube
channel.
ಈಗ ದೀಪ ನೋಡ್ರಿ ಹಂಗೆ ಯಾಕದ?
ನನ್ನ ಅಕ್ಷರ ತೋರ್ಸ್ಬ.
ನಾ ಏನಂತಾಳ ಅಂತ ನಾ ಅಂತೀನಿ, ಅಕ್ಷರ ತೋರಿಸ್ಬಾರ್ದ ಅಂತ. ಚಲೋ ಆಗಲ್ಲ ಅಕ್ಷರ ನೀನು ಯಾಕ ತೋರ್ಸ್ ನೋಡು ಏನಾಗುತ್ತೆ.
ನನ್ ಚಂದ ಆಗಲ್ಲ.
ನೀರು ತೋರ್ಸು.
ಅಲ್ಲಪ್ಪ.
ಆಯ್ತು ಹೌದಾ?
ಹಾಗ.
ಎಷ್ಟನೇ ಸಾಲಿ ಕಲ್ತಿ?
Second PU.
ಮತ್ತು ಹೆಂಗಾತವ ತೋರ್ಸು.
ಡಿಸೈನ್ ತೋರ್ಸ್ ನೋಡಿ, ಡಿಸೈನ್.
ಡಿಸೈನ್ ಬೇಕಾಗಿಲ್ಲ, ಅಕ್ಷರ ತೋರ್ಸು.
ಅಕ್ಷರ ತೋರಿಸ್ಲೆ?
ಹ್ಞೂ ಹ್ಞೂ.
ಅಮ್ಮ.
ಎಲ್ಲಿ ಬರ್ದಾಳಕಿ?
ನಾ ಸುಮ್ ಬರ್ಯಾಕತ್ತೀನಿ.
ದೀಪಾನ ಅಕ್ಷರ ನೋಡ್ರಿ ಗೈಸ್, ದೀಪಾನ ಅಕ್ಷರ ಓಂ ನಮಃ ಶಿವಾಯ ಅಂತ. ನಾವು ಸಣ್ಣವರಿದ್ದಾಗ ಸ್ಕೂಲ್ ಒಳಗಿದ್ದಾಗ ಹಿಂಗೆ ಬರಿತಿದ್ದೆ.
ನಾ ಸುಮ್ ಬರ್ಯಾಕತ್ತೀನಪ್ಪು.
ಆಯ್ತು, ನಿನ್ನೆದೊಂದು ಪೇಜ್, ಇವತ್ತೊಂದು ಪೇಜ್ ಬರ್ದ. ನನ್ನ ತೋರಿಸ್ಲೆ ನನ್ನ ಹ್ಯಾಂಡ್ ರೈಟಿಂಗ್. ದೀಪಂದು ಇಂಗ್ಲೀಷ್ ನೋಡ್ರಿ, ಇಂಗ್ಲೀಷ್ ಹ್ಯಾಂಡ್ ರೈಟಿಂಗ್. ಅದೊಂದು ಯಾವುದೋ ಬುಕ್ ಒಳಗಿಂದ ನೋಡಿ ಬರ್ದಾಳ, ಏನೇನು ಬರ್ದಾಳ ಏನೋ.
ನಿನ್ನು ತಂಬ.
ಅಯ್ಯ ಅವೆಲ್ಲ ಗೈಸ್, ಅದು ಸ್ಕ್ರಿಪ್ಟ್ ಬರೆಯುವಾಗ, ರೀಲ್ದು ಸ್ಕ್ರಿಪ್ಟ್ ಬರೆಯುವಾಗ ಅರ್ಜೆಂಟ್ ಒಳಗೆ ಸರ್ರ ಅಂತ ಇಳಿಸಿರ್ತೀನಲ್ಲ, ಅವು ಹಂಗೆ ತೋರಿಸ್ತಾವ.
ಅದು ಸ್ಕ್ರಿಪ್ಟೇ ಇರಲಿ.
ರಿಯಲ್ ಆಗಿ ಬರ್ದಿದ್ದು ತೋರ್ಸ, ತೋರಿಸ್ತೀನಿ ತಡಿ.
ರಿಯಲ್ ಅಕ್ಷರ ಈ ಬುಕ್ನಾಗ ಇಲ್ಲ, ಅದಕ್ಕೆ ಇನ್ನೊಂದ್ ಸತ ಬರೆದು ನಿಮ್ಗೆ ತೋರಿಸ್ತಾರೆ. ಅವನ ಅಕ್ಷರ ಹೆಂಗೆ ಹಾಕ ನೋಡ್ರಿ, ಚಂದ.
ಈಗ ಬರಿತೀನಿ ತೋರ್ಸ, ಅದ್ರಾಗೇನು ಏನು ಅದ್ರಲ್ಲಿ ಏನು ಇದು ಇಲ್ಲ, ಏನಿಲ್ಲ.
ಬರೀ.
ಏನು ಬರಲಿ? Hi guys, welcome back to hey guys ಅಂತ ಬರ್ತೀನಿ ತಡಿ. ಹೇ ಗೈಸ್ welcome.
ಅವನ ಅಕ್ಷರ ನನ್ಕಿಂತ ಚಂದ ಅಕ್ಕಾವು, ಅದಕ್ಕೆ ದಿಮಾಕ್ ಮಾಡ್ತಾನ ಅವ.
ನಾ ಮಾಡೇ ಇಲ್ಲ ಹಂಗೆ. Welcome back to Crazy Couples
ಕತ್ತಿ ಕಾಲ್ ಗುಬ್ಬಿ ಕಾಲ್ ನೋಡ್ರಿ ಅಕ್ಷರು ನೋಡ್ರಿ.
YouTube ಚಾನಲ್. ಸುಮ್ಮ ಯಾಕೆ ಬರ್ತೀನಿ? ಕರೆಕ್ಟಾಗಿ ಬರ್ನಿ ಅಂದ್ರೆ ಮುತ್ತು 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 ಇಳಿಸ್ದಂಗೆ ಆಗುತ್ತೆ ಮುತ್ತು.
ಕರೆಕ್ಟಾಗಿ ಬರ್ರಿ, ಮತ್ತೆ ಯಾಕೆ ಹಂಗೆ ಮಾಡ್ತಿ?
ಹೆಂಗೆ ಬರೆದ್ರೆ ಹಂಗೆ ಆಗತ್ತವು. ಭಾಳ ದಿನ ಆಯ್ತು ಗೈಸ್ ಬರೀದ್ಬಿಟ್ಟು ನಾನು. Hi guys, welcome back to Crazy Couples. ನೋಡು.
ಹ್ಞೂ.
ಕಪಲ್ ಸ್ಪೆಲ್ಲಿಂಗೇ ಬರವಲ್ತು ನನಗೆ.
ಎಸ್.
COUPLES. ಮರ್ತು ಬಿಡುತ್ತೆ ಅದು, ಬಾಯಾಗ ಬರ್ತಾ ಬರ್ತದ. Crazy couples YouTube channel.
Kannada Kannada.
Kannada ಒಳಗೆ ಬರ್ಲ್ಯಾ?
ಅದ್ರ ತಳಗ ಬರ್ರಿ. ಹಾಂ.
ಕನ್ನಡ ಒಳಗೆ ಹೆಂಗೆ ಬರ್ಲಿವ?
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
ಬರ್ತೀನಿ ತಡಿ, ಬರ್ತೀನಿ ತಡಿ, ಚಂದಾಗಿ ಬರ್ತ ತೋರಿಸ್ತೀನಿ ತಡಿ.
ಹ್ಞೂ. ನಮಸ್ಕಾರ ಎಲ್ಲರಿಗೂ.
ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ.
ಸಾಕು ಬಿಡು.
ಸುಮ್ಮನೆ ನಾಟಕ ಮಾಡಾಕತ್ನ, ಖರೆ ಖರೆ ಬರಾಕತ್ತಲ್ಲ. ಖರೆ ಖರೆ ಮನಸ್ಸು ಕೊಟ್ಟು ನಾನು ಸ್ಕೂಲ್ ಒಳಗಿಂದ ಹ್ಯಾಂಡ್ ರೈಟಿಂಗ್ ಒಳಗೆ ನಾನೇ ಫಸ್ಟ್ ಇದ್ದೆ ಅವಾಗ.
ಹ್ಮ್.
ಮತ್ತು ನಮ್ಮ ಕ್ಲಾಸ್ಮೇಟ್ ಯಾರು ನೋಡಿ ಎಷ್ಟು ನಾಟಕ ಮಾಡ್ತಾನೆ ಮಗ ಅಂದ್ರೆ. ಹ್ಯಾಂಡ್ ರೈಟಿಂಗ್ ಚಲೋ ಬರಿತಿದ್ದೆ ಗೈಸ್ ನಾ.
ಹ್ಮ್.
ಖರೆ ಹೇಳ್ಬೇಕು, ಹ್ಯಾಂಡ್ ರೈಟಿಂಗ್ ನೀಟ್ ಇದ್ದು ನಾನು.
ಹೌದು, ಚಲೋ ಬರಿತಾನ. ಕನ್ನಡ ಆಗ್ಲಿ ಇಂಗ್ಲೀಷ್ ಆಗ್ಲಿ ನನ್ಕಿಂತ ಬಾರಿ ಆಕಾವ.
ಭಾಳ ದಿನಕ್ಕೆ ಬರೆದ್ರೆ ಹೆಂಗೆ ಆಕ್ಕವ ಅಂತ ನಿಮಗೆ ಗೊತ್ತು. ಭಾಳ ದಿನಕ್ಕೆ ಬರೆದ್ರೆ ಅದಕ್ಕೆ ಭಾಳ ದಿನಕ್ಕೆ ಬರೆಯಾಗತ್ನಲ್ಲ ಅದಕ್ಕೆ
ಅವಾಗ ಅವಾಗ ಏನಾರ ಕಾನ್ಸೆಪ್ಟ್ ಅದು ಬರಿತಿರ್ತಾನ.
ಅಂದ್ರೆ ಒಂದೊಂದು ವಾರದಾಗ ಒಂದು ಸಲ ಬರಿತೀನಿ. ದೀಪಾಗ ನೆಗಡಿ ಬಂದ್ಬಿಟ್ಟೈತಿ. ಕೋಲ್ಡ್ ಅಂತ ಕುಡ್ದ್ಬಿಟ್ಟಾಳ ನೀನು ಕಲ್ಲಂಗಡಿ ಜ್ಯೂಸು. ಮತ್ತು ಕೋಲ್ಡ್ ಅಂತ ಒಟ್ಟು ಏನು ಆಗೈತೆ, ಕೋಲ್ಡ್ ಆಗ್ಬಿಟ್ಟೈತಿ ದೀಪಾಗ, ನೆಗಡಿ ಬಂದ್ಬಿಟ್ಟೈತಿ.
ಇಲ್ಲ, ಮೊನ್ನೆಯಿಂದನೇ ಬಂದೈತದು.
ಹೌದು, ನೆಗಡಿ ಆಗೈತಿ, ಅದಕ್ಕೆ ನನಗೆ ಗೊತ್ತಿಲ್ಲ. ಗುಳ್ಗಿನೂ ತೊಗೊಬಾರ್ದು ಯಾವ ಅವು ಇವು. ಅದಕ್ಕೆ ಶುಂಠಿ ಚಾ ಮಾಡ್ಕೊಂಡು ಮಾಡಿ ಕೊಟ್ಟಿನ ಮುಂಜಾನೆ ಕುಡ್ದಾಳ. ಈಗ ಎರಡು ಇವು ತಂದಿದ್ದೆ ಗಾಯ್ಸ್ ನಾ. ಹಣಸ್ಲಣ್ಣ ಅಂತಾರೆ ನಮ್ಮ ಇವಕ್ಕ. ಏನಂತಾರೆ ಇವಕ್ಕ?
ಹಲಸಿನ ಹಣ್ಣು.
ಹಲಸಿನ ಹಣ್ಣು. ಇಲ್ಲೇ ನಮ್ಮ ಇವರು ಓನರ್ ಮನ್ಯಾಗ ತಂದಿದ್ದೆ, ನಮ್ಮ ಕೃಷ್ಣಣ್ಣವ್ರು ಅವ್ರು ಓನರ್ ಮನ್ಯಾಗ. ಹೆಂಗೆ ಮಾಡಿ ನೋಡ್ರಿ ಇಲ್ಲಿ, ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ ಒಳಗೆ ಕೈ ಹಾಕಿ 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 ಎಬ್ರು ಬಿಟ್ಟಿನಿ. ಜಿಗುಟ್ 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 ಆಗ್ಬಿಟ್ಟಿದ್ದು ಕೈ, ಒಟ್ಟ ಹೊಟ್ಟಿದ್ದಿಲ್ಲ. ನೋಡಿ, ಇದು ಇನ್ನೂ ಕಟ್ ಮಾಡಿಲ್ಲ. ಇದಕ್ಕೆ ಕಟ್ ಮಾಡೋಕೆ ಬೇರೆನೇ ಮೆಥಡ್ ಇರುತ್ತೆ, ನನಗೆ ಗೊತ್ತಿದ್ದಿಲ್ಲ. ಹಿಂಗೆ ಹಿಡ್ದು ಹಿಂಗೆ ಕೈಲೇನೆ ಸೀಳಿನಿ ಅದನ್ನು, ಚಾಕುನೂ ಯೂಸ್ ಮಾಡಿಲ್ಲ ಅದಕ್ಕೆ. ಸೀಳಿ ಆಮೇಲೆ ಚಾಕು ಹಾಕಿ ತೆಗೆದೆ, ಬರಲಿಲ್ಲ ಚಾಕು ಮನ್ಯಾಗ. ಅದಕ್ಕೆ ಹಿಂಗೆ ಕೈ ಹಾಕಿ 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 ತೆಗ್ದೀನಿ. ಸಾಕು ಬಿಡು, ಎಷ್ಟು ಬರೀತಿ?
ಇದು ಪೇಜ್ ಕಂಪ್ಲೀಟ್ ಮಾಡ್ತೀನಿ.
ಈಗ ಜಸ್ಟ್ ಒಂದು ರೀಲ್ ಶೂಟ್ ಮಾಡಿದ್ವಿ, ಅದಕ್ಕೆ ಮೈಕ್ ಹಾಕೊಂಡಿದ್ವಿ. ಹಾಗೆ ಮೈಕ್ ಹಾಕೊಂಡೆ ಲಾಗ್ ಮಾಡಾಕತ್ತೀವಿ. ವಾಯ್ಸ್ ಹೆಂಗೆ ಕರೆಕ್ಟ್ ಬರಾಕತ್ತೈತಿ ಇಲ್ಲ ಹೇಳ್ರಿ. ಸಂಜೆಗೆ ಇನ್ನೊಂದು ರೀಲ್ ಶೂಟ್ ಮಾಡ್ಬೇಕು ನೈಟ್ ಒಳಗೆ. ಒಂದು ಸಾಂಗಿಗೆ ರೀಲ್ಸ್, ಒಂದು ಫೀಲಿಂಗ್ ಸಾಂಗಿಗೆ ರೀಲ್ ಶೂಟ್ ಮಾಡ್ಬೇಕು ಕೆಳಗಡೆ. ಸಾಯಂಕಾಲ ವಾಕಿಂಗ್ ಕರ್ಕೊಂಡು ಹೋದಾಗ ಇಲ್ಲೇ ಶೂಟ್ ಮಾಡ್ಕೊಂಡು ಬರ್ತೀವಿ. ಹಂಗೆ ನೋಡಾಕತ್ತಿ, ಹೆಂಗೆ ಹಂಗೆ ನೋಡಾಕತ್ತಿ?
ಯಾವ ರೀಲ್ ಅಂದೇನ? ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂತ ಕೇಳ್ರಿ, ಭಾಳ ಇಂಪಾರ್ಟೆಂಟ್ ಅಂದ್ರೆ ಒಂದು ಆದಷ್ಟು ಜಲ್ದಿ ಇನ್ನೊಂದು ವಾರ 2 ವಾರ ಒಳಗೆ ಒಂದು ಹೊಸ ಸುದ್ದಿ, ಹೊಸ ವಿಚಾರ, ಹೊಸ ಒಂದು ಏನೋ ಅನ್ಕೋರಿ. ಮತ್ತು ಈಗ ಹೇಳ್ಬಿಟ್ನಿ ಅಂದ್ರೆ ಆಮೇಲೆ ಅದು ಕೆಲಸ ಆಗಲಿಲ್ಲ ಅಂದ್ರೆ ಹಿಂಗೆ ಹೇಳಿದ್ದಿ ಹೇಳಿಲ್ಲ ಅಂತ ಬೇಯಕ್ಕೆ ಹೋಗ್ಬೇಡ್ರಿ. ಅದಕ್ಕೆ ನಾನು ಅಡ್ವಾನ್ಸ್ ಹೇಳಾಕತ್ತೀನಿ. ಅದು ಸಕ್ಸಸ್ ಆದ್ರೆ ವಾರ ಇನ್ನೊಂದು ವಾರ ಒಳಗೆ ಹೇಳ್ಬಿಡ್ತೀನಿ ನಿಮ್ಗೆ ಇದೆ ಅಂತ. ಆಗಲಿಲ್ಲ ಅಂದ್ರೆ ಹೇಳಂಗಿಲ್ಲ, ಹೇಳಿಲ್ಲ ಅಂದ್ರೆ ಅನ್ಕೊಂಬಿಡ್ರಿ ಸಕ್ಸಸ್ ಆಗಿಲ್ಲ ಅಂತ ಅಷ್ಟೇ. ಆದಷ್ಟು ಜಲ್ದಿ ಹೇಳ್ತೀನಿ ಗೈಸ್.
ಒಂದು
ಮತ್ತು ಇದನ್ನಾರ ಯಾಕೆ ಹೇಳಿದ ಅನ್ಬೇಡ್ರಿ, ಅದು ಹೇಳ್ಬೇಕಾಗತ್ತೆ, ಅದ್ರ ಸಂಬಂಧ ಹೇಳಾಕತ್ತೀನಿ. ಸಕ್ಸಸ್ ಆಗಿಲ್ಲ ಅಂದ್ರೆ ಹೇಳಲ್ಲ. ಆಗತ್ತೆ ನನ್ನ ಪರ್ಸೆಂಟ್ ಒಂದು 90% ಹೋಪ್ ಐತಿ ಆಗತ್ತಂತ. ಆಯ್ತಂದ್ರೆ ಏನೈತಿ ಆಕಿಗೂ ಕ್ಯೂರಿಯಾಸಿಟಿ ಐತಿ, ಅದು ಏನಂತ ಕೇಳಕ್ಕೆ ನಿಮಗೂ ಕ್ಯೂರಿಯಾಸಿಟಿ ಇರುತ್ತೆ.
ನನಗೂ ಇದು ಐತಿ ಕ್ಯೂರಿಯಾಸಿಟಿ.
ಅದು ಏನಂತ ಗೊತ್ತಾಗಿಂದ ನೀವು ಖುಷಿ ಪಡ್ತೀರಿ ಇಲ್ಲ?
ಹ್ಞೂ.
ಹಾಂ, ಲಾಸ್ಟ್ ಲಾಗ್ ಒಳಗೆ ನೋಡಿದಿರಿ ನೀವು, ಯಾವ ಹಿಟ್ಟು ಖಾಲಿ ಆಗೈತಿ, ಇನ್ಮೇಲೆ ರೊಟ್ಟಿ ಮಾಡಲ್ಲ, ಹಿಟ್ಟಿಲ್ಲ ಅಂತ ಹೇಳಿದ್ವಿ. ಹಿಟ್ಟು ಅದು ಹೇಳಿ 2 ದಿನಕ್ಕೆ ಹಿಟ್ಟು ಕಳಿಸ್ಬಿಟ್ಟಾರ. ಒಂದು 20 kg ಹಿಟ್ಟು ಕಳ್ಸ್ಯಾರ ನೋಡಿರಿ. ಮೊನ್ನೆ ಅವತ್ತು ಹೋಗಿ ತೊಗೊಂಬಂದೀನಿ. ಜಾಲಹಳ್ಳಿ ಕ್ರಾಸಿಗೆ ಹೋಗಿದ್ದೆ ಗೈಸ್. ಜಾಲಹಳ್ಳಿ ಕ್ರಾಸಿಗೆ ಹೋಗಿ ಡೋರ್, ಬಸ್ಸಿನ ಡೋರ್ ಏನೋ ಲಾಕ್ ಆಗಿಬಿಟ್ಟಿದೆ ಅದು ಡಿಕ್ಕಿ. ಮತ್ತು ಮೆಜೆಸ್ಟಿಕ್ ಹೋಗಿ ಅಲ್ಲಿ ಹೋಗಿ ಅದನ್ನು ಸುತ್ತೀಲಿ ಹೊಡ್ದು ಅದು ಇದು ಮಾಡಿ ತೊಗೊಂಬಂದೀನಿ ಗೈಸ್. ಏನು ಮಾಡ್ಬೇಕು ಹೇಳಿ, ಬೆಂಗಳೂರು ಇಲ್ಲಿ ಇರ್ಬೇಕಂದ್ರೆ ನಮ್ಮ ಊರವ್ರನವ್ರು ಹಿಂಗೈತಿ ಪರಿಸ್ಥಿತಿ. ರೊಟ್ಟಿ ತರಿಸು, ಜೋಳ ತರಿಸು, ಅದು ತರಿಸು, ಇಲ್ಲೇ ಬೀಸ್ಕೋಬೋದು. ಒಂದು ಸಲ ಬೀಸಿ ನೋಡಿದ್ವಿ ಹೆಂಗಾಗಿದ್ವು ಅಂದ್ರೆ ಅವು ಪರೋಟ ಆದಂಗೆ ಆಗಿದ್ವು. ಅದ್ರ ಸಂಬಂಧ ಬೇಡ ಅಂತ ಬಿಟ್ಟಿವಿ ನಾವು, ಅಲ್ಲಿಂದನೇ ತರಿಸ್ತೀವಿ ಗೈಸ್. ಈ ಜಾಗದಾಗ ಇಲ್ಲಿ ಇನ್ನೊಂದು ಜೀರೋ ಬಂದ್ರೆ ಇದು ಬೆಳೆದಿದ್ದು ಗೋಲ್ಡ್ ಆಗುತ್ತೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಜಲ್ದಿ ಜಲ್ದಿ ಗೈಸ್. ಈ ಕಿಟಕಿ ಐತಲ್ಲ, ರಾತ್ರಿ ನಾವು ಮಕ್ಕೊಂಡಾಗ ದೀಪ ರಾತ್ರಿ ಎದ್ದಿರ್ತಾಳಲ್ಲ ಎದಕ್ಕರ, ಅವಾಗ ಈ ಕಿಟಕಿ ಒಳಗೆ ಏನಾಗಿತ್ತು? ಕಿಟಕಿ ಒಳಗೆ
ನೀರು ಕುಡಿಯಾಕ ಹೋಗಿದ್ನ್ಯಾ, ಆ ಕಡೆ ಅಷ್ಟು ಬೆಕ್ ಜಿಗದ್ ಬಿಡ್ತು, ಅಂಜ್ಬಿಟ್ಟೆ ಮಣ್ಣಗಂಡ.
ಬೆಕ್ಕ ಜಿಗಿದಿದ್ದಕ್ಕೆ ಅಂಜಿಬಿಟ್ಟಾಳ. ಅದಕ್ಕೊಂದು ಪಡ್ದೆ ಅರೇಂಜ್ ಮಾಡ್ಬೇಕಾಗೈತಿ. ಈಗ ಒಂದು ಪಡ್ದೆ ಹಾಕ್ಬೇಕು ಗೈಸ್. ಅದಕ್ಕೆ ಅನ್ಸ್ತಾಳ ದೀಪ, ಇಲ್ಲ ಅಂದ್ರೆ ಕೊಟ್ಟು ಬಿಡ್ದ ನೋಡ್ರಿ ಗೈಸ್. ಇದು ಇಂಥ ಚಲೋ ವೇಲ್, ಕಾಟನ್ ವೇಲ್ ಎಷ್ಟು ಚಲೋ ಐತಿ, ಇದನ್ನ ಹರಿದು ಪಡ್ದೆ ಮಾಡ್ತಾಳಂತ ಈಗ. ಎಷ್ಟು ಚಲೋ ಹೇಳ್ತಾಳ ನೋಡ್ರಿ. ಏ ಮಾರಿ ತೋರಿಸಿ ಇಲ್ಲಿ,
ನೀನೇ ಅಂದೆ ಕೊಡೋಣ.
ನಾ ಕೊಡು ನೋಡು ಮಂದೆ, ಇದೇ ಹರಿಬೇಕು ಈಗ, ಮತ್ಯಾವುದು ಇಲ್ಲ ಅಂತ. ಗೈಸ್ ಒಂದು ಸ್ವಲ್ಪ ಬಜಾರ್ ಕೊಂಟೀನಿ. ಏನೋ ಮೆಂತ್ಯ ಪಲ್ಯ ಏನೇನು ಬೇಕಂದೆ?
ಇದು ಮಶ್ರೂಮ,
ಮಶ್ರೂಮ, ಮೆಂತ್ಯ ಪಲ್ಯ, ಬಾದಾಮ್ ಮಿಕ್ಸ, ಬಾದಾಮ್ ಅಷ್ಟೇ.
ಬದಾಮಿ,
4 ಐಟಮಾ?
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಚಿಕನ್ ಮಸಾಲ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಚಿಕನ್ ಮಸಾಲ, 6 ಐಟಮಾ ಅಷ್ಟೇ ಇಲ್ಲ?
ಹ್ಞೂ, ಅಷ್ಟೇ. ಮುಂಜಾನೆ ನಾಳೆಗೆ.
ನಾಳೆಗೆ ಆಮೇಲೆ ಆಮೇಲೆ ವಾಕಿಂಗ್ ಹೋದಾಗ ತಂದ್ರೆ ಆತು.
ನಿಮ್ ಸಕ್ರಿ ಹಾಕ್ಲೇನ್ ಬೇಡ? ಹಾ, ಏನು ಅದೇನು?
ಒಬ್ಬಕ್ಕೆ ಗಪ್ಪನ ಕುಡಿಯಾಕತ್ತ ಬಿಟ್ಟಾಳ, ಟೇಸ್ಟ್ ನೋಡ್ದಂಗೆ ಮಾಡಿ.
ಟೇಸ್ಟ್ ನೋಡ್ರಿ.
ಅದೇ ಟೇಸ್ಟ್ ನೋಡ್ದಂಗೆ ಮಾಡಿ ಅರ್ಧ ಸರ್ಸೆ ಬಿಟ್ಟಾಳ ಈಗ.
ಟೇಸ್ಟ್ ನೋಡ್ರಿ, ಸಕ್ಕರೆ ಹಾಕ್ಲೇ ಬೇಡ ಅಂತ.
ಚಹಾ ಕುಡಿಬಾರ್ದಂತ ಅದಕ್ಕೆ
ಬಾದಾಮಿ.
ಬಾದಾಮ್ ಮಿಕ್ಸ್. ಚೇರ್ಸ್.
ನಿನಗೆ ಸ್ವಲ್ಪ, ನನಗೆ ಭಾಳ.
ಇಲ್ಲ, ಇಲ್ಲಿ ದೀಪ ಮಶ್ರೂಮ್ ಮಾಡಾಕತ್ತಾಳ, ಈ ಕಡೆ ಮಶ್ರೂಮ್ ಮಾಡಾಕತ್ತಾಳ, ಈ ಕಡೆ ಬಿರಿಯಾನಿ ಬಂದೈತಿ ನಮಗೆ. ಬಿರಿಯಾನಿ, ಇದೇನು ಗ್ರೇವಿ, ಸೈಡ್ಸ್, ಸಲಾಡ್. ಇದನ್ನ ನಾ ತಿಂತೀನಿ, ಇದನ್ನ ನೀ ತಿನ್ನು.
ಹ್ಮ್.
ಓಕೆ.
ಓಕೆ.
ಆಮೇಲೆ ಬರ್ತೀನಿ ನೀನು ತಿನ್ನಕ್ಕೆ. ಊಟ ಮಾಡಿ ಲೈಟಾಗಿ ಒಂದು ವಾಕ್ ಬಂದೀವಿ ರೀ ಗೈಸ್. ಹಿಂಗೊಂದು ರೌಂಡ್ ಹೊಡ್ಕೊಂಡು ಹೋಗ್ಬಿಡ್ತೀವಿ ಅಷ್ಟೇ. ಕ್ಯಾಮ್ರಾಮ್ಯಾನ್ ದೀಪಾ ನೋಡ್ರಿ ಎಷ್ಟು ಕಷ್ಟ ಪಡಾಕತ್ತಾಳ. ಒಂದು ಶೂಟ್ ಐತಿಲ್ಲ ಹೊರಗೆ, ನಿಂಗ್ರಾಜ್ ಸಿಂಗಾಡಿ ಅಣ್ಣ ಅವ್ರದ್ದು ಸಾಂಗಿಗೆ ಒಂದು ರೀಲ್ಸ್ ಮಾಡಾಕತ್ತೀವಿ. ಅದನ್ನು ಕ್ಯಾಮ್ರಾ ದೀಪ ಇಡಾಕತ್ತಾಳ. ಹಿಂಗೆ ಹಿಂದೆ ಹೋಗೋದೈತಿ, ಚಪ್ಪಲ್ ಗಿಪ್ಪಲ್ ಬಿಚ್ಚಿ ಪಾಪ ಹಿಂದೆ ನೋಡ್ರಿ. ಟೇಕ್ ಕೆಡಬಾರ್ದ ಅಂತ ಎಷ್ಟು ರಿಸ್ಕ್ ತೊಳಗತ್ತಾಳ ದೀಪಾವ. ಶೂಟ್ ಮುಗಿಸ್ಕೊಂಡು ವಾಪಸ್ ಮನೆ ಹೊಂಟೀವಿ ವಾಕಿಂಗ್ ಮಾಡ್ಕೋತ. ಈ ಟೈಮ್ ಒಳಗೆ ಈ ಮರ್ಕ್ಯೂರಿ ಲೈಟ್ ತೊಳಗೆ ಅಡ್ಡಾಡೋದು ಒಂದು ಮಜಾ ಬೇರೆ. ಶೂಟ್ನು ಮರ್ಕ್ಯೂರಿ ಲೈಟ್ ತಳಗೆ ಮಾಡೀವಿ.
ಈ ಬೆಂಗಳೂರಿನಾಗ ಯಾರು ಇರಂಗಿಲ್ಲ.
ಯಾರೂ ಇರಂಗಿಲ್ಲ. ಇದ್ರು ವಾಕಿಂಗ್ ಮಾಡೋರು ಇರ್ತಾರೆ ಈ ಟೈಮಿಗೆ.
ಅವ್ರೊಬ್ರಿಗೊಬ್ರು ಕೇರ್ ಮಾಡಂಗಿಲ್ಲ.
ಅವ್ರ ಮನೆ ಮುಂದೆ ಅಷ್ಟೇ ಅವ್ರು ಹಿಂಗೆ ಅಡ್ಡಾಡ್ತಿರ್ತಾರೆ. ಆಯ್ತು, ಮತ್ತೆ ಏನಿಲ್ಲ ಕಡೆ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಶುಭೋದಯ.
ಮಾಡುವ ಸರ್.
ನೆಗಡಿ ಬಂದೈತೆ, ಅದಕ್ಕೆ ಮಾತಾಡೋಕ್ಕೆ ಆಗಂಗಿಲ್ಲ, ಮಾತಾಡೋಕ್ಕೆ ಆಗಾಕತ್ತಿಲ್ಲ. ಬಿಸಿನೀರು ಇಟ್ಕೊಂಡಿನಿ ಈಗ ಮುಂಜಾನೆ ನೀರು ಕುಡಿದು ಆ್ಯಪಲ್ ತಿಂದು ಒಂದಿಷ್ಟು ಬಾದಾಮಿ ತಿಂದು ಮತ್ತು ನಾಷ್ಟಕ್ಕೆ ರೆಡಿ ಮಾಡ್ಕೋಬೇಕು. ನಾಷ್ಟಕ್ಕೆ ಮಶ್ರೂಮ್ ಅದು ತೊಗೊಂಬಂದ ನಾನು ನಿನ್ನೆದು. ಇವತ್ತು ಮಾಡಿ ರೊಟ್ಟಿ ಮಾಡಿ ಊಟ ಮಾಡ್ಬೇಕು ಈಗ. ಪ್ರೇಮು ಚಹಾ ಕುಡಿಯಾಕತ್ತಾನ, ಹೆಂಗೆ ನೋಡ್ತಾನ ನೋಡು.
ಚೇರ್ಸ್.
ಕರ್ಚ ಕರೆಯಪ್ ಕರ್ಚನೆ ಕುಡಿತಾರ. ಕರ್ಚ ಕುಡ್ದು ಕುಡ್ದು ಕರ್ಗಾಗ್ಯಾನ ಇವ. ಹೌದಿಲ್ಲ?
ದಿನ ಹಾಲು ಕುಡ್ದು ಬೆಳಗಾಯ್ತು ನಾನು.
ಹಾಂ, ಕುಡಿ.
ದೇವ್ರ ಕೊಟ್ಟ ಕಲರ್ ಇದು, ಒರಿಜಿನಲ್ ಕಲರ್ ತಿಳ್ಕೊ.
ಹ್ಞೂ.
ಇಂಥ 10 ತಲೆಮಾರು ಹೋದ್ರು ಜಪ್ಪ ನಾನು.
ಹ್ಞೂ ಗೈಸ್.
ಜೋರ್ ಮಾತಾಡ.
ಹಾಂ.
ಜೋರ.
ನೆಗಡಿ ಬಂದಿದ್ದು ಜೋರ ಮಾತಾಡಕ್ ಆಗವಂತು.
ಓಕೆ. ಬಾದಾಮಿ ಹೆಂಗೆ ಸುಲ್ದು ನೋಡ್ರಿ ತಿನ್ನಕ್ಕೆ. ಅಯ್ಯೋ, ಸ್ವಲ್ಪ ದೊಡ್ಡ ತೊಗೊಂಡೆ ಅಂದ್ರೆ ಹೆಂಗೆ ಆತ ನೋಡಿ. ಇದು ತೋತ್ ನಾನು ದೊಡ್ಡ ದೊಡ್ಡ.
ನಿನಗ ಸಣ್ಣ, ನನಗ ದೊಡ್ಡ.
ಹ್ಞೂ, ಹಿಂಗ ಇಲ್ಲ ದೀಪ ಇಲ್ಲ.
ತಿನ್ನಂಗೆ ಇಲ್ಲ, ನಾ ಸುಮ್ಮ ತಿಂತೀನಿ ಅಂತ ತಾನೇ, ಅದಕ್ಕೆ ತಿಂತೀನಿ. ಏನು ಏನು?
ನನ್ನ ಸಂಬಂಧ ಅಂತ ಐದು ಹಾಕಿರ್ತೀನಿ, ನಿನ್ ಸಂಬಂಧ ಅಂತ 10 ಹಾಕಿರ್ತೀನಿ.
ಹ್ಞೂ, ಅದ್ರೊಳಗೆ ನನಗೆ ಕೊಡೋದು ಎರಡು ಮೂರು.
ನನ್ನ ಜೊತೆ ನೀನು ಹೆಲ್ದಿ ಆಗಿರ್ಬೇಕು.
ದೀಪ ನೀವು ನನಗೂ ಸಿಗಾಕತ್ತೈತೆ ನೋಡಿ ಚಿನ್ನ.
ಹೆಲ್ದಿ ಹೆಲ್ದಿ ಇರ್ತೈತೆ.
ಎಲ್ಲಿ ಇರ್ತದೆ? ಹಾಂ, ಓಕೆ. ಸ್ಟೂಡೆಂಟ್ ಇಲ್ಲಿಗೆ ಎಂಡ್ ಮಾಡಿ ನೆಕ್ಸ್ಟ್ ವ್ಲಾಗ್ಗಳು ಸಿಗುಮು. ಎಲ್ಲರೂ ನೋಡ್ತಾ ಇರಿ, ನಗ್ತಾ ಇರಿ. Love you all, take care, bye. Next vlog ಹೇಳ್ತಾರೆ. ಬಾಯ್ ಬಾಯ್.